ಸುರಭಿ ಬೈಂದೂರು ತಂಡದವರು ನಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದಾರೆ. ಹಾಗೆ ನಾಳೆ ಗಿರೀಶ್ ಕಾರ್ನಾಡರ ಒಂದಾನೊಂದು ಕಾಲದಲ್ಲಿ ಕೃತಿಯ ರಂಗರೂಪವನ್ನು ರಂಗಪಯಣ ತಂಡ ಬೆಂಗಳೂರು ಇವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ಎರಡೂ ನಾಟಕಗಳಿಗೂ ತಾವೆಲ್ಲರೂ ಕೂಡ ನಮ್ಮ ಜೊತೆ ಇದ್ದು ಈ ರಂಗೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳ್ಕೊಳ್ತಾ, ಹಾಗೆ ಇಂದು ನಾನಾಗಲೇ ಹೇಳ್ದಾಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನ ಕೂಡ, ಎಲ್ರಿಗೂ ಕೂಡ ಆ ಮಹಿಳಾ ದಿನದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಕೇವಲ ಮಹಿಳೆಯರಿಗೆ ಮಾತ್ರ ಅಂತಲ್ಲ, ಆಗಲೇ ಮಾತಾಡ್ತಾ ಇದ್ವಿ ನಾವು, ಪುರುಷರಲ್ಲೂ ಕೂಡ ಆ ಒಂದು ಮಾತೃತ್ವದ ಒಂದು ಛಾಯೆ ಇರುತ್ತೆ, ವ್ಯಕ್ತಿತ್ವ ಇರುತ್ತೆ. ಹಾಗಾಗಿ ಅಂತಹ ಪುರುಷರಿಗೂ ಕೂಡ ಮಹಿಳಾ ದಿನದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ಇವತ್ತು ನಮ್ಮ ಜೊತೆ ಇಬ್ಬರು ಮಹಿಳಾ ಸಾಧಕಿಯರಿದ್ದಾರೆ. ಅವರದೇ ಆದಂತಹ ಕ್ಷೇತ್ರದಲ್ಲಿ ನಮ್ಮ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಾರೆ. ಇವತ್ತು ನಾವು ನೋಡ್ತಾ ಇರೋ ಹಾಗೆ ಸಮಾಜದ ವಿವಿಧ ಸ್ತರಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಸಾಕಷ್ಟು ಮಹಿಳೆಯರು ತಮ್ಮ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ, ಸಾಧನೆಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೂ ಕೂಡ ನಮ್ಮ ಸಮಾಜದಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಸವಾಲುಗಳು, ಶೋಷಣೆ ಇವು ಪ್ರಸ್ತುತವೂ ಕೂಡ ಮುಂದುವರಿತಾ ಇದೆ. ನಾವೇನು ಕೇವಲ ಪುಸ್ತಕಗಳಲ್ಲಿ, ನುಡಿಗಳಲ್ಲಿ ಹೇಳ್ತೀವಿ ಮಹಿಳೆಯರನ್ನು ಗೌರವಿಸಬೇಕು, ಸಮಾನತೆ, ಸ್ವಾತಂತ್ರ್ಯವನ್ನು ಕೊಡಬೇಕು ಅನ್ನೋದು ಕಾರ್ಯರೂಪಕ್ಕೆ ಇಳಿದಾಗ ಹಾಗೂ ಅವರ ಸಮಸ್ಯೆ ಸವಾಲುಗಳೆಲ್ಲ ಕೂಡ ಪರಿಹಾರ ಆದಾಗ ನಿಜಕ್ಕೂ ಕೂಡ ಇಂತಹ ಒಂದು ದಿನ ಅರ್ಥಪೂರ್ಣ ಆಚರಣೆಯನ್ನು ಕಂಡುಕೊಳ್ಳುತ್ತೆ ಅಂತ ನಾನು ಭಾವಿಸ್ತಾ, ಈ ಒಂದು ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ರಂಗಾಯಣ ಶಿವಮೊಗ್ಗದ ನಿರ್ದೇಶಕರಾದಂತಹ ಶ್ರೀಯುತ ಪ್ರಸನ್ನ ಡಿ ಸಾಗರ ಅವರು ವಹಿಸಿಕೊಂಡಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಇದ್ದಾರೆ ಉದ್ಘಾಟನೆಯನ್ನು ಮಾಡೋದಕ್ಕೆ ಶ್ರೀಮತಿ ಎಚ್ ಎಸ್ ಫಣಿಯಮ್ಮ, ರಂಗಕರ್ಮಿಗಳು, ಹೆಗ್ಗೋಡು ಇವರು. ನಾವು ಸಾಕಷ್ಟು ಮಹಿಳೆಯರ ಬಗ್ಗೆ ಕೇಳಿರ್ತೀವಿ, ಅವ್ರು ಮುನ್ನೆಲೆಗೆ ಬಂದಿರ್ತಾರೆ, ಅವರ ಹೆಸರು ನಮಗೆ ಪರಿಚಯ ಇರುತ್ತೆ, ಅವರ ಸಾಧನೆಗಳು ಪರಿಚಯ ಇರುತ್ತೆ. ಆದರೆ ಎಷ್ಟೋ ಜನ ಮಹಿಳೆಯರು ಎಲೆಮರೆಯ ಕಾಯಿಯಂತೆ ಇದ್ದು ಅವರ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿರ್ತಾರೆ, ಎಲ್ಲೂ ವೇದಿಕೆಯಲ್ಲಿ ಗುರುತಿಸ್ಕೊಂಡಿರೋದಿಲ್ಲ, ಪ್ರಾಮಾಣಿಕವಾಗಿ ಅವರ ಆತ್ಮಸಾಕ್ಷಿಗೆ ಮೆಚ್ಚೋ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿರ್ತಾರೆ. ಅಂತಹ ಒಬ್ಬರು ಮಹಿಳೆ ಫಣಿಯಮ್ಮ ಅವರು ಅಂತ ಹೇಳಿದರೆ ಖಂಡಿತ ತಪ್ಪಾಗೋದಿಲ್ಲ. ಸುಮಾರು ಮೂವತ್ತೈದು ವರ್ಷಗಳಿಂದ ಅವರು ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿರೋರು. ಅವರನ್ನು ಇವತ್ತು ನಾವು ನಮ್ಮ ಉದ್ಘಾಟನೆಗೆ ಕರೆಸಿದ್ದೀವಿ. ಅವರು ಕೂಡ ಬಹಳ ಸಂತೋಷದಿಂದ ನಮ್ಮ ಜೊತೆ ಇವತ್ತಿದ್ದಾರೆ. ಅವ್ರಿಗೂ ಸಹ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮೈತ್ರೇಯಿ ಹೆಚ್ ಎಲ್ ಅವರು, ಸಂಸ್ಕೃತ ಉಪನ್ಯಾಸಕರು, ಪೇಸ್ ಕಾಲೇಜು ಶಿವಮೊಗ್ಗ ಇವರು. ಇವರು ಸಹ ನನಗೆ ವೈಯಕ್ತಿಕವಾಗಿ ಬಹಳ ಆತ್ಮೀಯರು. ಹಾಗೆ ನಮ್ಮ ರಂಗಾಯಣದ ಎಲ್ಲ ಚಟುವಟಿಕೆಗಳಿಗೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾರೆ, ಹಾಗೆ ಸಹಕಾರವನ್ನು ಕೂಡ ಕೊಡ್ತಾ ಬಂದಿದ್ದಾರೆ, ಉತ್ತಮವಾಗಿ ಮಾತಾಡ್ತಾರೆ ಕೂಡ. ಹಾಗೆ ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೆ ಪ್ರಮುಖವಾಗಿ ಹೇಳೋದಾದರೆ ನಮ್ಮ ಹಳ್ಳಿ ಥಿಯೇಟ್ರು ಇದೇನು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಇವತ್ತು ನಾಳೆ, ನಮ್ಮ ಹಳ್ಳಿ ಥಿಯೇಟ್ರು ಶಿವಮೊಗ್ಗ ಇವರ ಸಹಕಾರ ನಮಗೆ ಇದ್ದು ಪ್ರತಿಯೊಂದು ಕೆಲಸದಲ್ಲೂ ಅವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಹಳ್ಳಿ ಥಿಯೇಟ್ರನ್ನ ಅಧ್ಯಕ್ಷರಾದ ಚೇತನ್ ರಾಯನಹಳ್ಳಿ ಇರ್ಬೋದು, ಅದರ ಸದಸ್ಯರು, ಪದಾಧಿಕಾರಿಗಳು, ಹಾಗೆ ಮಂಜುನಾಥ್ ಸ್ವಾಮಿ ಅವರು ಇರ್ಬೋದು, ಇವರೆಲ್ಲರೂ ನಮ್ಮ ಜೊತೆ ಇದ್ದು ಇವತ್ತೇನು ಹೊರಗಡೆ ನೀವು ವಸ್ತು ಪ್ರ ಪ್ರದರ್ಶನ ನೋಡಿದ್ದೀರಿ ರಂಗಸಜ್ಜಿಕೆಗಳದು, ಅದೆಲ್ಲ ಮಾಡೋದಕ್ಕೆ ನಮಗೆ ಬಹಳ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಅವರ ಜೊತೆ ಸೇರಿಕೊಂಡು ಅಶೋಕ್ ಪೈ ಸ್ಮಾರಕ ಕಾಲೇಜಿನ ವಿದ್ಯಾರ್ಥಿಗೂ ಕೂಡ ಅದನ್ನು ವ್ಯವಸ್ಥೆ ಮಾಡೋದಕ್ಕೆ ನಮ್ಮ ಜೊತೆ ಎರಡು ದಿನ ಅವರು ಸಹಕರಿಸಿದ್ದಾರೆ. ಆ ಒಂದು ಸಹಕಾರಕ್ಕೆ ನಾನು ಅವರ ಕಾಲೇಜಿನ ಪ್ರಾಂಶುಪಾಲರು ಇವತ್ತು ಇದ್ದಾರೆ, ಸಂಧ್ಯಾ ಕಾವೇರಿ ಮೇಡಮ್ ಅವರು, ಹಾಗೆ ಅವರ ಮ್ಯಾನೇಜ್ಮೆಂಟ್ ಅವ್ರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ನಮ್ಮ ಹಳ್ಳಿ ತಂಡ ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಶಿವಮೊಗ್ಗದ ಸ್ಥಳೀಯ ರಂಗಾಸಕ್ತರು ತಾವೆಲ್ಲರೂ ಕೂಡ ರಂಗಾಯಣ ಯಾವುದೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೂ ಸಹ ಬಂದು ಹಾಜರಿದ್ದು ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದೀರ. ಹಾಗಾಗಿ ಇವತ್ತು ನಾಳೆ ಎರಡೂ ದಿನ ಕೂಡ ತಮ್ಮ ಉಪಸ್ಥಿತಿ ನಮಗೆ ಮುಖ್ಯ ಆಗತ್ತೆ, ನಮ್ಮ ರಂಗಭೂಮಿ ಬೆಳೆಯೋದಕ್ಕೆ ಸಹಕಾರಿಯಾಗತ್ತೆ ಅಂತ ನಾನು ಭಾವಿಸ್ತಾ ತಮ್ಮೆಲ್ರಿಗೂ ಕೂಡ ನಾನು ರಂಗಾಯಣ ಶಿವಮೊಗ್ಗದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಮ್ಮ ರಂಗಾಯಣ ಶಿವಮೊಗ್ಗದ ಸಿಬ್ಬಂದಿಗಳು ಇರ್ತಾ ಬಂದಿದ್ದಾರೆ. ಅವರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮುಖ್ಯವಾಗಿ ಇವತ್ತು ಏನು ಸುರಭಿ ಬೈಂದೂರು ತಂಡ, ಅಲ್ಲಿನ ಮುಖ್ಯಸ್ಥರಾದ ಸುಧಾಕರ್ ಅವರು ಇರ್ಬೋದು, ಸುಮಾರು ಹದಿನೈದು ದಿನಗಳ ಮುಂಚೆ ಕೂಡ ಅವರು ಕಲಾವಿದರನ್ನೆಲ್ಲ ಒಗ್ಗೂಡಿಸ್ಕೊಂಡು ನಮ್ಮ ಜೊತೆ ಈ ಚೋಮನದುಡಿ ನಾಟಕವನ್ನು ಪ್ರದರ್ಶಿಸೋದಕ್ಕೆ ನಮ್ಮ ರಂಗಾಯಣ ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ನುಡಿಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಬಂದಿರುವಂತಹ ಎಲ್ಲರನ್ನ ಸ್ವಾಗತ ಕೋರಿದಂತಹ ರಂಗಾಯಣದ ಆಡಳಿತಾಧಿಕಾರಿಗಳಾಗಿರುವಂತಹ doctor Shailaja S C madam ಅವ್ರಿಗೂ ತುಂಬ ಹೃದಯದ ಸ್ವಾಗತ. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಹಸೆ ಚಿತ್ತಾರ ಬರೆಯುವುದರ ಮೂಲಕ ಈ ಒಂದು ವಿನೂತನವಾಗಿರುವಂತಹ ನಾಟಕೋತ್ಸವವನ್ನು ಉದ್ಘಾಟಿಸಬೇಕಾಗಿ ನಾನು ಉದ್ಘಾಟಕರಾಗಿ ಆಗಮಿಸಿರುವ ಪಣಿಯಮ್ಮ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂತಹ ಪಣಿಯಮ್ಮ ಅವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ಅಂದ್ಕೊಂಡಿರೋ ಹಾಗೆ ಇಲ್ಲಿ ವಿಶೇಷವಾಗಿ ಏನೋ ಒಂದು ದೀಪ ಇಡ್ತಾರೆ, ದೀಪ ಹಚ್ಚೋದು ಅಂತ ನಾನು ಅಂದ್ಕೊಂಡಿದ್ದೆ. ಪ್ರಸನ್ನ ಅವರು ಹೊಸದಾಗಿ ಏನೋ ಯೋಚನೆ ಮಾಡಿದ್ದಾರೆ. ರಂಗಾಯಣದ ನಿರ್ದೇಶಕರು ನಿರ್ದೇಶಕರು ಕೂಡ ಹೌದು, ನನ್ನ ಶಿಷ್ಯ ಕೂಡ ಹೌದು. ನೀನಾಸಮಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆ ಎನ್ ಎಸ್ ಟಿಯಲ್ಲಿ ಕೂಡ ಅವರು ಭಾಗಿಯಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇಲ್ಲೂ ಕೂಡ ಒಂದು ಒಳ್ಳೆಯ ನಿರ್ದೇಶಕರಾಗಿ ಇಲ್ಲಿ ಈ ಒಂದು ರಂಗಮಂದಿರದಲ್ಲಿ ಅಲಂಕರಿಸಿದ್ದಾರೆ. ಅವರಿಗೆ ಪ್ರತಿಯೊಬ್ಬರು ಪ್ರೋ ಪ್ರೋತ್ಸಾಹ ಕೊಡಿ, ಅದ್ರ ಜೊತೆಗೆ ಅವರನ್ನು ಬೆಳೆಸಿ ಇನ್ನೂ ಚೆನ್ನಾಗಿ. ಒಳ್ಳೆಯ ನಿರ್ದೇಶಕರು, ಅದರಲ್ಲಿ ಒಂದು ಮಾತಿಲ್ಲ. ನಿಜವಾಗ್ಲೂ ಖುಷಿ ಆಯಿತು ನನಗೆ. ಈ ಒಂದು ರಂಗ ಉದ್ಘಾಟನೆಗಾಗಿ ನನ್ನನ್ನು ಕರೆಸಿ ಇಲ್ಲಿ ನಾನು ತಕ್ಷಣ ಬಂದ ಮೇಲೆ ಇದನ್ನು ನನಗೆ ಅವ್ರು ಹೇಳಿರೋದು. ಹಾಗಾಗಿ ಇನ್ನೂ ಏನಾದ್ರು ಯೋಚನೆ ಮಾಡ್ಕೊಂಡು ಬರ್ತಿದ್ನೇನೋ ಗೊತ್ತಿಲ್ಲ. ಇನ್ನೂ ಅವಕಾಶಗಳು ಸಿಗಲಿ ಅಂತ ಹೇಳ್ತೀನಿ. ಈ ರಂಗಭೂಮಿಯಲ್ಲಿ ತುಂಬ ಕಷ್ಟ ಏನು ಅಂದರೆ, ಈ ರಂಗಭೂಮಿಯಲ್ಲಿ ನಾಟಕ ಮಾಡೋದಾಗಲಿ, ನಾಟಕದಲ್ಲಿ ಮುಂದುವರ್ಕೊಂಡು ಹೋಗೋದಾಗಲಿ ತುಂಬ ಕಷ್ಟ. ಪ್ರೇಕ್ಷಕರನ್ನ ಒಂದು ಹಿಡಿದಿಟ್ಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ನಾಟಕ ಅಂದರೆ ಕೆಲವರು ಏನು ಹೇಳ್ತಾರೆ ಅಂದರೆ, ನಾಟಕ ಏನು ಹೊಟ್ಟೆಗೆ ತುಂಬಿಸುತ್ತಾ, ನಾಟಕ ನೋಡಿದ ತಕ್ಷಣ ಏನು ಸಿಗತ್ತೆ ನಮಗೆ ಅಂತ ಹೇಳ್ತಾರೆ. ಬಟ್ ನಾಟಕ ನೋಡ್ತಾ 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 ನಮಗೆ ನಮ್ಮ ಜೀವನದ ದಾರಿಯನ್ನು, ಅದೇ ರೀತಿ ಪ್ರಸನ್ನವರು ಕೂಡ ಅಲ್ಲಿ ಹೆಗ್ಗೋಡಲ್ಲಿ ಕಲಿತು, ಅದೇ ರೀತಿ ಎನ್ ಎಸ್ ಟಿಯಲ್ಲಿ ಕಲಿತು ಅವರು ಸಾಕಷ್ಟು ನಾಟಕಗಳನ್ನು ಆಮೇಲೆ ಡಿಸೈನ್ಗಳನ್ನು ಕಲ್ತಿದ್ದಾರೆ. ಅದೇ ರೀತಿ ಇಲ್ಲಿ ಈ ಒಂದು ರಂಗಾಯಣದಲ್ಲಿದ್ದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೆಳ್ಕೊಂಡು ಅವರು ಇದೇ ರೀತಿ ಕೆಲಸಗಳನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹಾರೈಸ್ತೀನಿ. ಅದೇ ರೀತಿ ಇವತ್ತು ಚೋಮನ ದುಡಿ ನಾಟಕ ಮಾಡಿದಂಥ ಗಣೇಶ್ ಮಂದಾರ್ತಿಯವರು ಕೂಡ ನನ್ನ ವಿದ್ಯಾರ್ಥಿ ನೀನಾಸಮ್ಮಲ್ಲಿ. ಅದೇ ರೀತಿ ಅವರು ಸಾಕಷ್ಟು ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಅದ್ರ ಜೊತೆಗೆ ಸಾಕಷ್ಟು ವರ್ಕ್ಶಾಪ್ಗಳನ್ನು ಮಾಡಿದ್ದಾರೆ, ಮಕ್ಕಳ ವರ್ಕ್ಶಾಪು. ತುಂಬ ಕಡೆ ಅವರು ನಾಟಕವನ್ನು ನಿರ್ದೇಶನ ಮಾಡಿದ್ದಾರೆ. ಒಳ್ಳೆಯ ನಿರ್ದೇಶಕ ಹೌದು, ಪ್ರಸನ್ನ ಕೂಡ ಒಳ್ಳೆಯ ನಿರ್ದೇಶಕರು. ಅವರನ್ನು ಈ ಜನಗಳು ಬೆಳೆಸಲಿ ಇನ್ನೂ ಅಂತ ಹಾರೈಸ್ತೀನಿ. ಅದೇ ರೀತಿ ಈ ನಾಟಕಕ್ಕೆ ನನ್ನನ್ನು ಇಲ್ಲಿ ಈ ಎರಡು ದಿನಗಳ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ರಂಗೋತ್ಸವಕ್ಕೆ ಆಹ್ವಾನಿಸಿದ ರಂಗಾಯಣದ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ನಿರ್ದೇಶಕರಿಗೂ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಅರ್ಥಪೂರ್ಣವಾಗಿ ಮಾತನಾಡಿದಂತಹ ಪಣಿಯಮ್ಮ ಅವರಿಗೆ ಧನ್ಯವಾದಗಳು. ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮೈತ್ರೇಯಿ ಅವರಿದ್ದಾರೆ, ಸಂಸ್ಕೃತ ಉಪನ್ಯಾಸಕರು, ಪೇಸ್ ಕಾಲೇಜ್ shivamogga. ಇವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನ್ಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ದಯಾಶ್ರಯನ್. ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರೇ ಹಾಗೂ ಎಲ್ಲ ರಂಗಾಸಕ್ತ ಬಂಧುಗಳೇ, ಎಲ್ರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಶುಭಾಶಯವನ್ನು ಮೊದಲಿಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ಅದಾದ ನಂತರದಲ್ಲಿ ಎರಡು ದಿನಗಳ ಈ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ರಂಗೋತ್ಸವ ಏನಿದೆ, ಇದರ ಆಯೋಜನೆ ನಮ್ಮ ಹಳ್ಳಿ ಥಿಯೇಟರು ಮತ್ತು ರಂಗಾಯಣದವರು ಸೇರಿ ಮಾಡಿದ್ದಾರೆ. ನಮ್ಮ ಹಳ್ಳಿ ಥಿಯೇಟರ್ ಅಂತಂದಾಗ ನಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು ಸಮಾನ ಮನಸ್ಕ ಯುವ ಮನಸ್ಸುಗಳು, ಗೌರಿಶಂಕರ್ ಅವರ ಶಿಷ್ಯವೃಂದ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಅವರೆಲ್ಲರೂ ಸೇರಿಕೊಂಡು ಕಳೆದ ಹತ್ತು ವರ್ಷಕ್ಕೂ ಹೆಚ್ಚು ದಿನಗಳಿಂದಲೂ ವರ್ಷಗಳಿಂದಲೂ ಕೂಡ ಅವರು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಈ ರಂಗೋತ್ಸವ ಆಗಿರಬಹುದು, ಪ್ರಶಸ್ತಿ ಪ್ರದಾನ ಸಮಾರಂಭ ಆಗಿರಬಹುದು, ಅಥವಾ ಬಹಳ ವಿಶೇಷವಾಗಿ ಈ ಮನಸ್ಫೂರ್ತಿ ಅನ್ನುವಂಥದ್ದು ಬೇಸಿಗೆಯ ಶಿಬಿರವನ್ನು ಉಚಿತವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗಾಗಿ ಆಯೋಜನೆ ಮಾಡ್ತಾರಲ್ಲ, ಆ ರೀತಿಯ ಶಿಬಿರಗಳಾಗಿದ್ದಿರಬಹುದು. ಅದಾದ ನಂತರದಲ್ಲಿ ಅವರು ಹತ್ತು ಹಲವು ರಂಗ ಚಟುವಟಿಕೆಗಳನ್ನು ಮಾಡ್ತಾ ಬಂದಿರ್ತಾರೆ. ಬಹಳ ಸಕ್ರಿಯವಾಗಿ ಇದ್ದಾರೆ ಅಂತ ಅನ್ನೋದರಲ್ಲಿ ತಪ್ಪೇನೂ ಇಲ್ಲ. ಹಾಗಾಗಿ ಆ ನಮ್ಮ ಹಳ್ಳಿ ಥಿಯೇಟರ್ನ ಅಲ್ಲಿ ನಾನು ಕೂಡ ಭಾಗಿ ಒಂದು ಭಾಗವಾಗಿದ್ದೇನೆ ಅಂತ ಅನ್ನೋದಕ್ಕೆ ನನಗೆ ತುಂಬ ಸಂತೋಷ ಅಂತ ಅನ್ನಿಸ್ತಾ ಇದೆ. ಮತ್ತು ಇವತ್ತೇನು ನಡೀತಾ ಇದೆ ಎರಡು ವಿಶೇಷವಾಗಿರುವಂಥದ್ದು, ಒಂದು ಚೋಮನದುಡಿ ನಾಟಕ ಮತ್ತು ಅದರ ಜೊತೆ ಜೊತೆಯಲ್ಲಿ ರಂಗಸಜ್ಜಿಕೆ ಮತ್ತು ಪರಿಕರಗಳ ವಸ್ತು ಪ್ರದರ್ಶನ ಅಂತ ಅನ್ನುವಂಥದ್ದು. ಹೊರಗಡೆ ನೋಡ್ಕೊಂಡು ಬಂದಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದನ್ನೆಲ್ಲ ನೋಡಿದಾಗ ಈ ಹಳೆಯ ವಿದ್ಯಾರ್ಥಿಗಳೆಲ್ಲ ನೆನಪಾಗ್ತಾರೆ ನಮಗೆ. ಹಳೆಯ ನಾಟಕಗಳು, ಆ ನಡೆದಂತಹ ರೀತಿ ಅವೆಲ್ಲವೂ ನೆನಪಿಗೆ ತರುವಂತಹ ಒಂದು ಉತ್ತಮವಾದ ಕಾರ್ಯವನ್ನು ಇವತ್ತು ಕೈಗೊಂಡಿದ್ದಾರೆ ಅಂತ ಹೇಳ್ತಾ ಅವರೆಲ್ಲರಿಗೂ ಶುಭಾಶಯವನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಶ್ರೀಮತಿ ಮೈತ್ರಿ ಅವರಿಗೆ ಧನ್ಯವಾದಗಳು. ಬಹಳ ಮುಖ್ಯವಾಗಿ ಮಹಿಳಾ ದಿನಾಚರಣೆಯನ್ನು ಬಹಳ ಸಂಭ್ರಮದಿಂದ ನಾವು ಯಾವಾಗಲೂ ಆಚರಿಸ್ತೀವಿ. ಇವತ್ತು ನಮ್ಮೊಂದಿಗೆ ಇಬ್ಬರು ಸಾಧಕ ಮಹಿಳೆಯರಿದ್ದಾರೆ. ಅವರಿಗೆ ಗೌರವ ಸಮರ್ಪಣೆಯನ್ನು ರಂಗಾಯಣ ಮತ್ತು ನಮ್ಮ ಹಳ್ಳಿ ಥಿಯೇಟರ್ ವತಿಯಿಂದ ಸಮರ್ಪಿಸಬೇಕಾಗಿ ನಾನು ಗಣ್ಯರಲ್ಲಿ ಕೇಳ್ತೀನಿ. ಮೊದಲನೇದಾಗಿ ಶ್ರೀಮತಿ ಎಚ್ ಎಸ್ ಪಣಿಯಮ್ಮನವರು. ಮೂಲತಃ ಹೆಗ್ಗೋಡಿನವರಾದಂತಹ ಪಣಿಯಮ್ಮನವರು ನೀನಾಸಂ ಶಿಕ್ಷಣ ಕೇಂದ್ರದಲ್ಲಿ ಮೂವತ್ತು ವರ್ಷ ಹೆಚ್ಚುಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ರಂಗಭೂಮಿಯ ಹಲವು ಪ್ರಕಾರಗಳಲ್ಲಿ ಕೆಲಸ ಮಾಡಿದ್ದು, ಮುಖ್ಯವಾಗಿ ವಸ್ತ್ರವಿನ್ಯಾಸ, ರಂಗಸಜ್ಜಿಕೆ, ಪ್ರಸಾದನ ಈ ಕ್ಷೇತ್ರಗಳಲ್ಲಿ ಸಿದ್ಧಹಸ್ತರು. ಭಾರತದ ಹೆಸರಾಂತ ನರ್ದ ನಿರ್ ರಂಗ ನಿರ್ದೇಶಕರ ಜೊತೆಗೆ ಕೆಲಸ ಮಾಡಿದ ಅನುಭವ ಹೊಂದಿದ್ದಾರೆ. ತಮ್ಮದೇ ಆದ ಮಹಿಳಾ ಡೊಳ್ಳು ತಂಡವನ್ನು ರಚಿಸಿ ದೂರದ ದೆಹಲಿಯಿಂದ ಭಾರತದ ಇತರ ಪ್ರದೇಶಗಳಲ್ಲೂ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಡೊಳ್ಳು ಕಳಿಸಿರುವಂತಹ ಶ್ರೇಯಸ್ಸು ಪಣಿಯಮ್ಮನವರಿಗೆ ಸಲ್ಲುತ್ತೆ. ಹಲವಾರು ಕಾರ್ಯಾಗಾರಗಳನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ನೀನಾಸಂ ಜೊತೆಗೆ ಗುರುತಿಸಿಕೊಂಡಿರುವ ಶ್ರೀಯುತರು ತಮ್ಮ ಅಗಾಧ ಅನುಭವದಿಂದ ಇಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ರಂಗ ರಂಗೋತ್ಸವವನ್ನು ಉದ್ಘಾಟನೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೂ ಬಹಳ ಮುಖ್ಯವಾಗಿ ಮೈತ್ರಿ ಮೇಡಮ್ ಅವರು ಸಂಸ್ಕೃತ ಉಪನ್ಯಾಸಕರು, ಹಲವಾರು ನಮ್ಮ ಹಳ್ಳಿ ಥಿಯೇಟರ್ನ ಎಲ್ಲ ಚಟುವಟಿಕೆಗಳಲ್ಲಿರುವ ಮಹಿಳಾ ಸದಸ್ಯರು. ಹಾಗಾಗಿ ಅವರು ಇವತ್ತು ನಮ್ಮನ್ನು ಬಹಳ ಪ್ರೀತಿಯಿಂದ ಇಲ್ಲಿಗೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮನ್ನು ಇನ್ನೂ ಹೆಚ್ಚು ಹೊತ್ತು ಕಾಯಿಸಲ್ಲ. ಕಡೆಯದಾಗಿ ಅಧ್ಯಕ್ಷೀಯ ನುಡಿಗಳನ್ನು ಶ್ರೀ ಪ್ರಸನ್ನ ಡಿ ಸಾಗರ, ನಿರ್ದೇಶಕರು, ರಂಗಾಯಣ ಶಿವಮೊಗ್ಗ ಇವರು ನಡೆಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ರಂಗದ ಮೇಲಿರುವ ನನ್ನ ಮೂರು ತಾಯಂದಿರೆ, ಮೊದಲನೇ ತಾಯಿ ನನ್ನ ಹೆತ್ತ ತಾಯಿ. ಇವತ್ತು ಈ ಎಲ್ಲ ಅಮ್ಮಂದಿರ ದಿನ, ಎಲ್ಲ ಅಕ್ಕಂದಿರ ದಿನ, ಎಲ್ಲ ತಂಗಿಯಂದಿರ ದಿನ. ಸೊ ಅಂಥ ದಿನಕ್ಕೆ ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಈ ದಿನವನ್ನು ಹೆಣ್ಮಕ್ಳು ನಾಟಕ ಮಾಡಬೇಕು ಹಾಗೆ ಅಂತ ಒಂದು ಯೋಚನೆ ಮಾಡ್ಕೊಂಡಿದ್ವಿ, ಆ ರೀತಿಯಾಗಿ ಒಂದು ರೀ ಮಾಡೋಣ ಅಂತ. ಆದರೆ ಒಂದು ದಿನಕ್ಕಷ್ಟೇ ಅದು ಸೀಮಿತ ಅಲ್ಲ, ಮುಂದಿನ ದಿನಗಳಲ್ಲಿ ಅಂಥ ಎಲ್ಲ ಎಲ್ಲ ರೀತಿಯಾದ ಪ್ರದ ಇದಕ್ಕಳು ಹೆಣ್ಮಕ್ಳ ನಾಟಕಗಳಾಗಲಿ, ಹೆಣ್ಮಕ್ಳು ಟೆಕ್ನಿಕಲ್ ವರ್ಕ್ಗಳಾಗಲಿ, ಆ ರೀತಿಯಾದ ಒಂದು ಇದಕ್ಕೆ ನಾವು ಸ್ಪೇಸ್ ಮಾಡಿಕೊಡ್ಬೇಕು. ಬರೀ ಒಂದು ದಿವಸಕ್ಕಲ್ಲ, ಇಲ್ಲಿಂದ ಶುರುವಾಗಲಿ ಒಂದು ಜರ್ನಿ ಅನ್ನೋದು ಉದ್ದೇಶ. ಹಾಗಾಗಿ ಈ ವರ್ಷ ಈ ಹೊತ್ತಿಗೆ ನಮಗೊಂದು ಅವಕಾಶ ಸಿಕ್ತು. ಹಳ್ಳಿ ಥಿಯೇಟ್ರು ಮತ್ತು ನಾವು ಜೊತೆಗೆ ಸೇರ್ಕೊಂಡು ಹಿಂಗೆ ಮಾತಾಡ್ತಿದ್ದವಾಗ, ಇಲ್ಲ ಈ ಹೊತ್ತಿಗೆ ಒಂದು ಈ ರೀತಿಯ ನಾಟಕಗಳು ಮಾಡ್ಬೋದು ನಮಗೆ ಅನ್ನೋ ಒಂದು ಆಲೋಚನೆ ಬಂತು. ಮತ್ತು ಆ ರೀತಿ ಆಗಿದ್ದಕ್ಕಾಗಿ ಇವತ್ತಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದ್ರ ಮೂಲ ಉದ್ದೇಶ ಏನು ಅಂದರೆ, ಮೇಜರಾಗಿ ಏನು ಅಂದರೆ, ಶಿವಮೊಗ್ಗಕ್ಕೆ ಹೊಸ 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 ರಂಗ ರುಚಿಗಳು ಬಡಿಸ್ತಾ ಇರಬೇಕು, ಹೊಸ ನಾಟಕಗಳ ಪ್ರದರ್ಶನ ಆಗ್ತಿರಬೇಕು, ಮತ್ತು karanataka ಮತ್ತು ಭಾರತದಲ್ಲಿ ನಡೀತಿರೋ ಬೇರೆ ಬೇರೆ ರಂಗ ಚಳುವಳಿಗಳಿಗೂ ರಂಗ ಚಟುವಟಿಕೆಗಳು ಇಲ್ಲಿ ಆದಷ್ಟು ಪ್ರದರ್ಶನ ಆಗಲಿ ಅನ್ನೋದೇ ಇದರ ಮೇಜರ್ ಉದ್ದೇಶ. ಹಾಗಾಗಿ ಇಂಥ ಪ್ರದರ್ಶನಗಳಿಗೆ ನೀವು ಜೊತೆ ಜೊತೆಗೆ ತುಂಬ ಜನರನ್ನು ಕರ್ಕೊಬನ್ನಿ, ಸೊ that ಇಂಥ ಒಂದು ಸ್ಪೇಸು ಮತ್ತು ಇಂಥ ರಂಗಾಯಣದ ಈ ಕಲ್ಚರ್ನ ಮತ್ತು ನಾಲ್ಕು ಜನರಿಗೆ ನೀವು ಸ್ಪ್ರೆಡ್ ಮಾಡಿ ಅಂತ ನಾನು ಈ ಹೊತ್ತಿಗೆ ನಿಮ್ಗೆಲ್ಲರಿಗೂ ಹೇಳ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲ ಅಕ್ಕಂದಿರಿಗೂ ಎಲ್ಲರಿಗೂ ಇವತ್ತಿನ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.
ಅಧ್ಯಕ್ಷೀಯ ನುಡಿಗಳನ್ನಾಗಿ ಆಡಿರುವಂತಹ ಶ್ರೀ ಪ್ರಸನ್ನ ಡಿ ಸಾಗರ ಅವ್ರಿಗೂ ಸಹ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಕಡೆಯದಾಗಿ ವಂದನಾರ್ಪಣೆ. ವೇದಿಕೆ ಮೇಲೆ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀಮತಿ ಪಣಿಯಮ್ಮ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮೈತ್ರೇಯಿ ಮೇಡಮ್, ಸಂಸ್ಕೃತ ಉಪನ್ಯಾಸಕರು, ಪಿ ಎಸ್ ಕಾಲೇಜ್ shivamogga, ಇವರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ doctor Shailaja S C madam ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಪ್ರಸನ್ನ ಡಿ ಸಾಗರ, ನಿರ್ದೇಶಕರು, ರಂಗಾಯಣ shivamogga, ಇವರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ನಿಮ್ಮನ್ನು ಹೆಚ್ಚು ಕಾಯಿಸದೆ ಈಗ ನೇರವಾಗಿ ನಾಟಕಕ್ಕೆ ನಾವು ಪ್ರವೇಶಿಸ್ತಾ ಇದ್ದೀವಿ. ಇವತ್ತಿನ ನಾಟಕ ಚೋಮನ ದುಡಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಶಿವರಾಮ್ ಕಾರಂತರ ಪ್ರಸಿದ್ಧವಾದಂತಹ ಒಂದು ಕಥೆಯನ್ನು ಆಧರಿಸಿ ಈ ನಾಟಕವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಸುರಭಿಯಿಂದ ಸುರಭಿ ಬೈಂದೂರು ಅವರು ಈ ತಂಡವನ್ನು ಇಲ್ಲಿಗೆ ತಗೊಂಡ್ಬಂದಿದ್ದಾರೆ. ಸೊ ಇದು ನಮ್ಮ ಮುನ್ನುಡಿ ಅಂತ ಹೇಳಿ ನಾವು ಮಾತಾಡ್ತಾ ಇದ್ದೀವಿ. ಇದೇ ಥರದಲ್ಲಿ ಮುಂದಿನ ವಾರ ಅಥವಾ ಮುಂದಿನ ತಿಂಗಳು, ಮುಂದಿನ ವರ್ಷ ಇನ್ನೂ ಹೆಚ್ಚೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ನಾಟಕಗಳು ಈ ರಂಗಾಯಣದ ವೇದಿಕೆಯಲ್ಲಿ ಆಗಲಿ ಅಂತ ಆಶಿಸ್ತೀನಿ. ದಯವಿಟ್ಟು ಎಲ್ಲ ತಮ್ಮ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಿ, ನಾಟಕಕ್ಕೆ ತೊಂದರೆ ಆಗದಿದ್ದ ಹಾಗೆ ನೋಡ್ಕೊಳ್ಳಿ. ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿಯನ್ನು ಕಡ್ಡಾಯವಾಗಿ ರಂಗಾಯಣದ ಆವರಣದಲ್ಲಿ ನಿಷೇಧಿಸಲಾಗಿದೆ.